ಬಂದಿಲ್ಲ. ಹಂಗಿದ್ದಾಗ ಅವ್ರು ಹಂಗೆ ಹೇಳ್ತಾರೆ.
ಸ್ವಲ್ಪ ಫಾಸ್ಟಾಗಿ ಮೇಂಟೈನ್ ಮಾಡುವ.
ಡೀಟೇಲ್ ನಾನು ಆಮೇಲೆ ತೊಗೊಂಡು ಬಿಡಿ, ಪ್ಲೇಸ್ ತೋರಿಸಿ.
ಹಾಂ ಸರ್, ಹಾಂ ಸರ್,
ಪ್ಲೇಸ್ ಇಸ್ಕೊಡ್ತೀನಿ, ನಾನು ಮ್ಯಾನೇಜರ್ ಮಾಡಿ.
ಬಂದ್ಬಿಡಿ.
ಇಲ್ಲ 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 ಇಲ್ಲ, this place perfect, this place. ಒಂದು ಚೂರು ಜಾಗ ಇಲ್ಲ. ಇಲ್ಲಿ ಬಂದಾಗ ಇಲ್ಲಿ
ಆಯ್ತು, ಫೋಟೋ ತೊಗೊಂಡು
ಈ ಕಡೆ ಬನ್ನಿ, ಬನ್ನಿ ಸರ್.
ನಮ್ಮ ಇದರಲ್ಲಿ ಸೇವ್ ಮಾಡು. ಹಾಂ ಸರ್, ಮಾಡಿ. ಬನ್ನಿ. ಏ ಬರಪ್ಪ.
ಸರ್, ಇದೇ ಜಾಗ ಪರ್ಫೆಕ್ಟ್. ಇಲ್ಲಿ ಪೇಮೆಂಟ್ ಕೊಡ್ತಾರಾ ಸರ್ ಏನಾದ್ರು ಸಾಕ್ಷಿಗೆ?
There is already capture.
Sir, ಈ ಸಿನಿಮಾದಲ್ಲಿ ಓಕೆ ಸರ್.
ಎಲ್ಲ ಆಮೇಲೆ ಮಾತಾಡ್ತೀನಿ, ಎಲ್ಲ ಕೇಳಿಸ್ಕೊಂತಾರೆ.
ಹ್ಞೂ, ತೊಗೊಂಡ್ರಿ ತೊಗೊಳ್ಳಿ.
ಈ ಕಡೆ ನಿಂತ್ಕೊಳ್ಳಿ. ಮುಂದೆ ಮುಂದೆ ಬನ್ನಿ.
ಇಲ್ಲಿ ಸರ್, ಇದೇ ಜಾಗ
ಸರ್, ಒಂದು ಸ್ವಲ್ಪ ಹಿಂದೆ ಹೋಗಿ. ಎಲ್ಲಿ ಕೈ ತೋರಿಸಿ, ಎಲ್ಲ ಎಲ್ಲಿ ತೋರಿಸಿ
ಸರ್, ಇದೇ ಜಾಗ. ಇಷ್ಟು ನೀವೇನು ಕೂತಿದ್ರೆ ಇದೇ ಜಾಗದಲ್ಲಿ ಅವ್ರು ಹಾಕೊಂಡು ಕೂತಿದ್ರು. ಹಿಂಗೆ ಹಿಂಗೆ ಒಂಥರ ಅವ್ನ ನೆಲದ ಮೇಲೆ ಅಂದ್ರೆ ಬಹುಶಃ ಟಾರ್ಪಲ್ ಹಾಕೊಂಡಿದ್ರು ಅಥವಾ ಇಲ್ಲೇ ರಕ್ಷೆ ಕೂತಿದ್ದ ಅವ್ರು ಮೂರು ಅವ್ರ ಜೊತೆ.
ಓಕೆ, ಕೆಳಗಡೆ ನೆಲದ ಮೇಲೆ ಕೂತಿದ್ರಾ? ನಿಮ್ಮ ಹೆಸರು?
ಕೆ ಎಸ್ ವೆಂಕಟೇಶ್
ತಂದೆ ಹೆಸರು?
ಲೇಟ್ ನಮ್ಮಪ್ಪ.
ನಿಮ್ಮ ಹೆಸರು? ಬೀರಣ್ಣ.
ನಾವು ಇರ್ಬೇಕಾ ಸರ್?
ನೀವು
Okay, thank you, thank you.
ಇದು ಡೀಟೇಲ್ ಆಗಿ ಇದು ಮಾಡ್ಕೋ.
ಅದು ಏನು ಅದು ಇದೆ ಅಷ್ಟೇ, ಸ್ಥಳ ಮಹಜರು.
ವಿಡಿಯೋ ಆನ್ ಮಾಡು. ಈಗ ನಾವು ಕೃತ್ಯ ನಡೆದ ಸ್ಥಳದ
Sir sir, ಅದೇ ಜಾಗ ಕಾರಲ್ಲಿ ನಿಂತಿತ್ತು.
ಅಲ್ಲ, ಫಸ್ಟ್ ಬಂದ್ರು ಅಲ್ಲ, ನೀವು ಬಂದು
ಬಂದ ತಕ್ಷಣ ಅಲ್ಲೇ ನಿಲ್ಲಿಸ್ತೆ. ನಾನು ಬಂದ ತಕ್ಷಣ ನಿಲ್ಲಿಸ್ತೆ. ಇದೇ ಜಾಗದಲ್ಲಿ ಎಲ್ಲಿ, ಇದೇ ಜಾಗದಲ್ಲಿ ಊಟ, ಇಲ್ಲೇ ಇಲ್ಲಿ ಪೆಂಡಾಲ್ ಹಾಕಿದ್ರು ಊಟ. ಬರ್ತಾ ಇದ್ದಂಗೆ ಏನಾಯ್ತು, ಸರ್ ಸರ್ ಅಲ್ಲಿ ಕಾಯ್ತವ್ರಲ್ಲಿ ಅಂತ ಹೇಳಿದ್ರು. ಅಲ್ಲಿ ಅದೇ ಜಾಗದಲ್ಲಿ ಟ್ರಂಪ್ ಬಂದಿರು ಕಾಯಕ್ ಹೇಳಿದ್ರು. ಫಸ್ಟ್ ದೇವರು, ಆಮೇಲೆ ಟ್ರಂಪ್ ಅಂತ ಹೇಳಿದ್ರು ಇದೇ ಜಾಗದಲ್ಲಿ. ಸೊ ಇದು ಮುಗೀತು, ದೇವ್ರ ನಮಸ್ಕಾರ ಮಾಡ್ಕೊಂಡ್ ಬಂದೆ.
ಅದಾದ್ಮೇಲೆ ಅವರು ನಿಮ್ಗೆ ಎಲ್ಲಿ ಇದು ಮಾಡಿದ್ರು?
ಊಟ ಆಗಿ ಇಲ್ಲಿಂದ ವಾಪಸ್ ಒಂದ್ ಸೆಕೆಂಡ್ ಇಲ್ಲ, ಇಲ್ಲಿ ನಿಂತ್ಕೊಂಡೆ. ಇಲ್ಲಿ ಇಬ್ರಿದ್ರು.
ಓಕೆ,
ಕರೀತಾರೆ ಅಲ್ಲಿ ಅಲ್ಲಿ ಕರಿತಾರ ಸರ್ ನಿಮ್ಮ ಮೇಡಮು.
ನನಗೆ ಯಾರು ಮೇಡಮ್ ಇಲ್ಲಪ್ಪ, ನಾನು ನನ್ನ ಪಾಡಿಗೆ ನಾನು ಬಿಟ್ಟು
ಪ್ರಥಮ ಪ್ರಥಮ
ಅದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡೋಣ.
ವಾಪಸ್ ಇಲ್ಲಿಂದ ಅಲ್ಲಿ ಆ
ಹಾಂ
ಓಕೆ, ಅಲ್ಲಿ ನಿಮಗೆ ವೆಪನ್ ತೋರಿಸಿದ್ರು ಅಂತ ಹೇಳಿದ್ರು.
ಕಾರ್ ಹತ್ರ ಒಂದು ಹತ್ತು ಜನ ಎಂಟು ಹತ್ತು ಜನ ಆ ವೆಪನ್ ತೋರಿಸಿದ್ದು ಅಲ್ಲಿ ಸರ್. ಇಲ್ಲ ಇಲ್ಲ ಹ್ಞೂ ಸರ್, ಇಲ್ಲಿಂದ ಅಲ್ಲಿ ಹೋದ್ವಿ ಸರ್.
ಹ್ಞೂ
ಅಲ್ಲಿ ಕಾರ್ ಹತ್ತಕ್ಕೆ ಅಂತ ಹೋದಾಗ ಸರ್ ಅಲ್ಲಿ ಕರಿತಾವ್ರು ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ ಸೊ
ಹಾಂ, ಅದು ಅಲ್ಲಿದೆ ನೋಡಿ ಗಿಡಗಳೆಲ್ಲ. ಸೊ ಇಲ್ಲಿಂದ ಅಲ್ಲಿ
ಆ ಕಡೆ
ಮುಂಬೈಗಳಿಗೆ ಬರೀ
ಗೈಡ್ನ ಹತ್ರ ಇಲ್ಲ
ಅಲ್ಲಿ ಬಿಟ್ಬಿಟ್ರೆ ಏನು ಮಾತಾಡ್ತಾರೆ?
ಏ ಏನು ಮಾತಾಡ
ಏಯ್, ಏನು ನಿಮಿಷ ಎಲ್ಲ ಆಫ್ ಮಾಡ್ತೀರಾ?
ಏ ಇರು ಬಿಡು, ಬೇಡ. ಏ ಬಿಡಿ, ಮಾತಾಡಬೇಡ.
ಜಾಸ್ತಿ
ಡಿಸ್ಪ್ಲೇ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಿದ್ ಬರ್ತಿದ್ಯಾ?
ಗ್ರೀನ್ ಇದೆ, ಲೈವ್ ಅಂತಿದೆ.
ಅದಲ್ಲ.
ಇದು ಇದು ಬರ್ತಿದ್ಯಾ?
ಹಾಂ, ಬರ್ತಿಲ್ಲ.